ನಿರ್ಮಲಾನಂದ ಸ್ವಾಮೀಜಿರವರ ಆಶೀರ್ವಾದ ಪಡೆದ ಕಾಂಗ್ರೆಸ್ ಪಕ್ಷದ ನಾಯಕರು. ಎರಡು ಜಿಲ್ಲೆಗಳ ಲೋಕಸಭಾ ಅಭ್ಯರ್ಥಿಗಳು ಬಹುಮತದಿಂದ ಗೆಲ್ಲಲಿ. ಆದಿಚುಂಚನಗಿರಿ ಮಠಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾ ರಾಮಯ್ಯ, ಶಾಸಕರಾದ ಪ್ರದೀಪ್ ಈಶ್ವರ್, ಶರತ್ ಬಚ್ಚೇಗೌಡ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಆಂಜಿನಪ್ಪ ಪುಟ್ಟರವರು ಶ್ರೀ ನಿರ್ಮಲಾನಂದ ಸ್ವಾಮೀಜಿರವರನ್ನು ಭೇಟಿ ಮಾಡಿ ಸ್ವಾಮೀಜಿರವರ ಆಶೀರ್ವಾದ ಪಡೆದು ಪುನೀತರಾದರು. ಈ ವೇಳೆ ಮಾತನಾಡಿದ ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪ, ಕೋಲಾರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳು ಹೆಚ್ಚಿನ ಮತಗಳಿಂದ ಗೆಲ್ಲಲಿ, ಕಾಂಗ್ರೆಸ್ ಪಕ್ಷ ಇನ್ನೂ ಹೆಚ್ಚಾಗಿ ಬಲಿಷ್ಠಗೊಳ್ಳಲಿ ಎಂದು ಹೇಳಿದರು.
ಎಲ್ಲರೂ ಸಹ ಮನಗಂಡು ಬದಲಾದ ಸನ್ನಿವೇಶದಲ್ಲಿ ಕೋಲಾರ ಕ್ಷೇತ್ರಕ್ಕೆ, ಮೀಸಲು ಕ್ಷೇತ್ರಕ್ಕೆ ಸೂಕ್ತ ಸಮಯದಲ್ಲಿ ಸೂಕ್ತವಾದಂಥ ತೀರ್ಮಾನನ ಹೈಕಮಾಂಡ್ ಮಾಡಿ ಒಂದು ಹೊಸ ಹೊಸ ಯುವಕನಿಗೆ, ಉತ್ಸಾಹಿ ಯುವಕನಿಗೆ ಇವತ್ತು ಪಕ್ಷ ಆಶೀರ್ವಾದ ಮಾಡಿರುವಂಥದ್ದು ಒಂದು ಹೆಮ್ಮೆಯ ವಿಚಾರ. ಕೋಲಾರ ಕ್ಷೇತ್ರದಲ್ಲಿ ಸಂಘಟನೆ ವಿಚಾರದಲ್ಲಿ ಮತ್ತು ಪಕ್ಷಕ್ಕೆ ದುಡಿಯುವಂಥ ವಿಚಾರದಲ್ಲಿ ಎಲ್ಲರಲ್ಲೂ ಸಹ, ಕಾರ್ಯಕರ್ತರಲ್ಲಿರ್ಬೋದು, ಜನಗಳಲ್ಲೂ ಸಹ ಒಂದಕ್ಕೆ ನೂರು ಪಟ್ಟು ಉತ್ಸಾಹ ಹೆಚ್ಚಾಗಿ ತಾನು ಮುಂದು ನಾನು ಮುಂದು ಅಂತೇಳಿ ಕಾಂಗ್ರೆಸ್ಗೆ ದುಡಿಯುವಂಥ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಆ ಉತ್ಸಾಹ ಮತ್ತು ಗೌತಮ್ನ ಒಳ್ಳೆ ಸರಳ ಗುಣ ಎಲ್ಲರೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ವರವಾಗ್ತದೆ. ಅದು ಮಾನ್ಯ ಸರ್ಕಾರ ನಡೆಸ್ತಕ್ಕಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಒಂದು ಭದ್ರವಾದಂಥ ಸರ್ಕಾರಕ್ಕೂ ಸಹ ಇವತ್ತಿನ ದಿನ ಜನ ಆಶೀರ್ವಾದ ಪಡಿಸ್ತಾರೆ, ಕೊಡ್ತಾರೆ ಅಂತೇಳಿ ನನ್ನ ನಂಬಿಕೆ.
ಪುಟ್ಟು ಆಂಜನಪ್ಪರು ಕೂಡ ಜವಾಬ್ದಾರಿ ಇದೆ ನಿಮ್ಮ ಶಿಡ್ಲಘಟ್ಟದನ್ನ.
ಖಂಡಿತ ಈಗ ಕಳೆದ ಚುನಾವಣೆಯಲ್ಲಿ ಐವತ್ತೆರಡು ಸಾವಿರಕ್ಕೂ ಹೆಚ್ಚು ಜನಗಳು ನನಗೆ ಕಾಂಗ್ರೆಸ್ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷನ ಹೊರತುಪಡಿಸಿ, ಬಿ ಜೆ ಪಿನ ಹೊರತುಪಡಿಸಿ ನನಗೆ ಆಶೀರ್ವಾದ ಮಾಡಿರುವಂಥದ್ದು. ಮತ್ತು ನಾವೆಲ್ಲೋದ್ರೂ ನಮ್ಮ ನನ್ನ ಬೆನ್ನಿಗೆ ಇರ್ತೀವಿ, ನಾವು ನೀವು ಮುಂದೆ ಹೋಗಿ ಈ ತಾಲೂಕಿನಲ್ಲಿ ನಿಮ್ಮದೇ ಆದಂಥ ಒಂದು ದಿನಗಳು ಬರ್ತದೆ, ನೀವೆಲ್ಲ ಜನಕ್ಕೆ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ನಮಗೆ ಬೆನ್ನು ತಟ್ತಾ ಇದ್ರು, ಆಗ್ತಾ ಇತ್ತು.
ಹ್ಞೂ ಹ್ಞೂ ಪುಟ್ಟು ಆಂಜನಪ್ಪ. ಹ್ಞೂ.
ಇದು ಸಕಾಲ ಕಾಂಗ್ರೆಸ್ ಪಕ್ಷನೂ ಸಹ ನಮ್ಮನ್ನ ಬರ್ಮಾಡ್ಕೊಂಡು ಬರ್ಮಾಡ್ಕೊಂಡಿದೆ.
ಮೊನ್ನೆ ಅವರೇ ಫೈಟ್ ಕೊಟ್ಟಿರೋದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್. ಐವತ್ತೆರಡುವರೆ ಸಾವಿರ. ಹಾಲಿ ಎಮ್ ಎಲ್ ಎದು ಅರವತ್ತೈದು, ಕಾಂಗ್ರೆಸ್ದು ಮೂವತ್ತು ಸಾವಿರ.
ದುಡಿಬೇಕು, ಪಕ್ಷ ಕಟ್ಟಬೇಕು, ಮುಂದೆ ಭವಿಷ್ಯ ನಿಮ್ಗೆ ಇದೆ ಅಂತ ಹೇಳಿರೋಂಥದ್ದು. ಇವೆಲ್ಲನೂ ಸಹ ನಮ್ಮಗಳ ಮತಗಳು ಮತ್ತು ಜನಗಳಲ್ಲಿ ನಾವು ಗಳಿಸಿರೋಂಥ ಪ್ರೀತಿ ಮತ್ತು ಕಾಂಗ್ರೆಸ್ ಪಕ್ಷದ ಅಭಿಮಾನ ಎಲ್ಲ ಯುವಕರಲ್ಲೂ ಸಹ ಏನು ಕೇಂದ್ರ ಸರ್ಕಾರದ ಒಡೆದಾಳಂಥ ನೀತಿಗಳು, ಕೋಮು ಸೌಹಾರ್ದತೆನ ಹಾಳು ಮಾಡೋಂಥ ವಾತಾವರಣ ಸೃಷ್ಟಿ ಮಾಡೋಂಥದ್ದು, ಎಲ್ಲೊಂದು ಕೋಮು ವಿಷ ಬೀಜನ ಬಿತ್ತಂಥದ್ದು, ಯುವಕರಲ್ಲಿ ತಪ್ಪು ದಾರಿ ತರಂಥ ವಾತಾವರಣ ಸೃಷ್ಟಿ ಮಾಡ್ತಾರಂಥದ್ದು ಎಲ್ಲನೂ ಸಹ ಇವತ್ತಿನ ದಿನ ಜನತೆಗೆ ಅರ್ಥ ಆಗಿದೆ. ಇವೆಲ್ಲನೂ ಸಹ ಪರವಾಗಿ ಮತವಾಗಿ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲ್ತದೆ ಅಂತೇಳಿ ನಾನು ಭಾವಿಸ್ತೀನಿ.
Okay sir.